ನನ್ನಲ್ಲಿ ಒಂದು ನಾಲ್ಕೈದು ಸಾಕ್ಷಿಗಳಿದಾವೆ. ಮೈಸೂರು ಸರ್ಕಾರದವರು ಒಂದು ಗೆಜೆಟ್ ಮಾಡ್ತಾರೆ 1921ರಲ್ಲಿ, ಕುಂಚಿಟಿಗ 21, 28.
28 ಅಣ್ಣ.
ಆಗಸ್ಟ್ 17, 28ರಲ್ಲಿ ಸ್ವತಂತ್ರ ಜಾತಿ ಅಂತ ಮೈಸೂರು ಅರಸರು ಮಾಡ್ತಾರೆ. ಇದನ್ನ ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಆ ರೀತಿ ಏನಾದರೂ ಬದಲಾವಣೆ ಆಗಿದ್ರೆ ಖಂಡಿತವಾಗಿಯೂ ಇದನ್ನ ಬದಲಾವಣೆ ಮಾಡೋ ಶಕ್ತಿ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಏನಾದರೂ ಬಂದ್ರೆ ಖಂಡಿತವಾಗಿಯೂ ನಾನು ಕಾವೇರಿ ನೀರನ್ನು ತಮಿಳುನಾಡಿಗೆ ಬಿಡಬೇಡಿ ಅಂತ ಹೋರಾಟ ಮಾಡ್ತೀನಿ. ಯಾಕೆ ಅಂದ್ರೆ ಇದೇ ಆಧಾರದ ಮೇಲೆ ಇದೇ ಮೈಸೂರು ರಾಜವಂಶಸ್ಥರು ನಮ್ಮ ಕಾವೇರಿ ನೀರನ್ನು ತಮಿಳುನಾಡಿಗೆ ಬರ್ಕೊಟ್ಟಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೋಬೇಕು ಜನಗಳು. ಮತ್ತೆ ಕೆಲವರು ನಿನ್ನೆ ವರ್ಗ ವರ್ಗ ಅಂತ ಹೇಳ್ತಿದ್ರು, ಅವರೇ ಸಮೇತನ ನಮ್ಮನ್ನು OBCಗೆ ಸೇರಿಸಿ ಅಂತ ಹೋರಾಟ ಮಾಡಕ್ಕೆ ಲೆಟರ್ ಕೊಟ್ಟಿದ್ದಾರೆ. ಮತ್ತೆ ಸರ್ಕಾರದ ಇವತ್ತಿನ ಬಂದಿರುವಂತ ಆದೇಶದಲ್ಲಿ ನಮ್ಮ ಜಾತಿ ಸಮೀಕರಣ ಅಂತ ಹೇಳ್ತಾರೋ ಮೋಸದ ಅಡಿಯಲ್ಲಿ ನಾವೆಲ್ಲ ಬಲಿಯಾಗೋದು ಬೇಡ. ಅದು ಯಾವುದೇ ಕಾರಣಕ್ಕೂ ಜಾತಿ ಸಮೀಕ್ಷೆ ಅಲ್ಲ, ಅದು ನಮ್ಮ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಆಗಿದೆ. ಅದರಲ್ಲಿ ಅನಿವಾರ್ಯವಾಗಿ ನಾನು ಇಂಥ ಜಾತಿಯವನು, ಇಂಥ ಜಾತಿಯವನು, ನಾನು ಉಪಜಾತಿ ಇದು ಅಂತ ಅನಿವಾರ್ಯವಾಗಿ ಭರಿಸಬೇಕಾದಂತ ಸಂದರ್ಭ ಬಂದಿದೆ. ಹಾಗಾಗಿ ಮತ್ತೊಮ್ಮೆ ಹೇಳ್ತೀನಿ, ನಾವು ಕುಂಚಿಟಿಗ ಕುಂಚಿಟಿಗ ಅಂತ ಬರ್ತೀವಿ. ಈಗಾಗಲೇ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ನಾವು 18, 16 ಜಿಲ್ಲೆಯಲ್ಲಿ ಕುಂಚಿಟಿ, 18 ಜಿಲ್ಲೆಯಲ್ಲಿ ಇರ್ಬೋದು. ಇದಾದ್ಮೇಲೆ ತಮಿಳುನಾಡು ಬೇರೆ ಕಡೆ ಎಲ್ಲ 60 ಇದ್ದೀವಿ. ಮತ್ತೆ ಸರ್ಕಾರದ Tahsildar ಕೊಟ್ಟಿರೋಂಥ ಮಾಹಿತಿ ಏನಂತ ಕೊಟ್ಟಿದ್ದಾರೆ, ಒಬ್ರು ಕೇಳಿದ್ದಾರೆ, ಕುಂಚಿಟಿಗ ಜಾತಿಯು ಒಕ್ಕಲಿಗ ಜಾತಿಯ ಉಪಜಾತಿಯೇ?
RTI. RTI.
ಒಂದು ವೇಳೆ ಕುಂಚಿಟಿಗ ಜಾತಿಯು ಒಕ್ಕಲಿಗ ಉಪಜಾತಿಯಾಗಿ ಕುಂಚಿಟಿಗ ಜಾತಿಯ ವ್ಯಕ್ತಿಗೆ ಒಕ್ಕಲಿಗ ಜಾತಿ ಎಂಬ ಪ್ರಮಾಣ ಪತ್ರ ನೀಡುವುದಿಲ್ಲವೇಕೆ? ನೇರ ಹಾಗೂ ಸ್ಪಷ್ಟವಾಗಿ ಉತ್ತರಿಸಿ ಅಂತ ನನ್ನಂತ ಯಾವನೊಬ್ಬ ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದಾನೆ. ಅದಕ್ಕೆ ಸರ್ಕಾರದ ಉತ್ತರ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಮಾಹಿತಿ ಸರ್ಕಾರಿ ಆದೇಶದ ರೀತಿಯ ಕುಂಚಿಟಿಗ ಜಾತಿಯ ಒಕ್ಕಲಿಗ ಜಾತಿಯ ಉಪಜಾತಿಯ ವರ್ಗ 3 ಏರಲ್ಲಿ ಬೇರೆ ಬೇರೆಯಾಗಿ ಕುಂಚಿಟಿಗ ಒಕ್ಕಲಿಗ ಜಾತಿಗಳು ಇರ್ತವೆ.
ನಾನು ಕೇಳಿದ್ದೆ.
ಆದ್ದರಿಂದ ಕುಂಚಿಟಿಗ ಜಾತಿಯ ವ್ಯಕ್ತಿಗೆ ಒಕ್ಕಲಿಗ ಎಂದು ಜಾತಿ ಪತ್ರ ನೀಡಲು ಅವಕಾಶವಿರುವುದಿಲ್ಲವೆಂದು ಸ್ಪಷ್ಟವಾಗಿ ತಿಳಿಸಲಾಗಿದೆ. ಇದನ್ನ ಯಾರಾದ್ರೂ ಇಲ್ಲಿ ಮಹನೀಯರು ಓವರ್ಟೇಕ್ ಮಾಡಿ ನನಗೆ ಕೊಡ್ಸೋದಾದ್ರೆ ಖಂಡಿತವಾಗ್ಲೂ ನಾನು ಈಗಲೇ ತಾಲೂಕು ಆಫೀಸಿಗೆ ಬರ್ತೀನಿ. ತಮ್ಗೆ ಯಾರಾದ್ರೂ ಶಕ್ತಿ ಇದ್ರೆ ನಾನು ಬೆಳಿಗ್ಗೆನೇ ಈಗಲೇ ಒಕ್ಕಲಿಗನಾಗ್ತೀನಿ, ಕುಂಚಿಟಿಗ ಜಾತಿಯಿಂದ ಒಕ್ಕಲಿಗ ಜಾತಿಗೆ ಸೇರ್ಪಡೆ ಆಗ್ತೀನಿ. ನನಗೆ ಈ ತರ ಸರ್ಟಿಫಿಕೇಟ್ ಬೇಕು. ಮತ್ತೆ ಈಗ ಎಲ್ಲರೂ ಹೇಳ್ತಾ ಇದಾರೆ ನಾವು ಜನರಲ್ ಆಗಿ ವಾಸ್ತವ ಮಾಡೋಣ, ದಾಖಲಾತಿಗಳು ಬೇಡ. ನಮ್ಮಪ್ಪ ಕುಂಚಿಟಿಗ ಜಾತಿಯಲ್ಲಿ ಹುಟ್ಟಿದಂತ ಮನುಷ್ಯ, ನಮ್ಮ ತಾತ ಕುಂಚಿಟಿಗ ಜಾತಿಯವನು, ನಮ್ಮಪ್ಪ ತೀರ್ಕೊಂಡು ಹೋಗಿದ್ದಾರೆ. ನಮ್ಮಪ್ಪನ ನಾನು ಎದಳ್ಸ್ಕೊಂಬಂದು ಮತ್ತೆ ಒಕ್ಕಲಿಗ ಅಂತ ಬರ್ಸಕ್ಕಾಗಲ್ಲ. ನಾನ್ ನಾಳೆ ಕುಂಚಿಟಿಗ ಅಂತ ಬರ್ಸ್ಕೊಂತೀನಿ, ನನಗೆ ಯಾರು ಡಾಕ್ಯುಮೆಂಟ್ಸ್ ಕೊಡಿಸ್ತಾರೆ?
ನಮ್ಮ ಅಪ್ಪ ಸತ್ತೋಗ್ಯವನೆ, ನಾನು ಒಕ್ಕಲಿಗ ಇದ್ದೀನಿ, ಕುಂಚಿಟಿಗ ಇದ್ದೀನಿ, ನಾಳೆ ಒಕ್ಕಲಿಗ ಅಂತ ಬರ್ಸ್ಕೊಂತೀನಿ, ಯಾರ್ದೋ ಒಂದು ಪ್ರಭಾವಕ್ಕೆ ಯಾರೋ ಅಂಧಾಭಿಮಾನಕ್ಕೆ ನಾನು ಒಳಗಾಗ್ತೀನಿ.
ಒಕ್ಕಲಿಗಂತ
ಅವಾಗ ನಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ? ನಮ್ಮ ರಕ್ಷಣೆ ಯಾರು ಬರ್ತಾರೆ? ಖಂಡಿತವಾಗಿಯೂ ಸಮಾಜದ ಮುಖಂಡರಲ್ಲಿ ನಾನು ಯುವಕರಲ್ಲಿ ಕೈ ಮುಗಿದು ಕೇಳ್ತೀನಿ, ನಾವು ಇದುವರೆಗೂ OBC ಅಡಿಯಲ್ಲಿ ಬಂದಿಲ್ಲ. ನಮಗೆ ಮನ್ಸು ಮಾಡಿದ್ರೆ ವರ್ಗ 1 ವರ್ಗ 2ರಲ್ಲಿ 14ರಿಂದ 16% ಕೂಡ ಕೊಡೋಂಥ ಅವಕಾಶ ಇದೆ. ರಾಜಕೀಯ ಇಚ್ಛಾಶಕ್ತಿಯಿಂದನೇ ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಹೋರಾಡೋಣ, ಎಲ್ಲ ಒಟ್ಟಿಗಿರೋಣ. ನಾವು ನಮ್ಮನ್ನು ಒಡೆದು ಬೇರೆಯವರು ಮಾಡೋದು ಬೇಡ. ಆಯ್ತು, ನಂದು ಒಂದು ಕೋರಿಕೆ ಐತೆ, ನಾವು ನಮ್ಮ ಜಾತಿ ಕುಂಚಿಟಿಗ ಜಾತಿಯಲ್ಲಿ ಬೇರೆಯವರು ಇವತ್ತು ಉಪಜಾತಿ ಬರ್ಸ್ಕೊಳಕ್ ತಯಾರಿದ್ದಾರೆ, ಕುಂಚಿಟಿಗ ಲಿಂಗಾಯತ ಅಂತ ಬರ್ಸ್ಕೊಂಡು ಉಪಜಾತಿ ಲಿಂಗಾಯತ ಅಂತ ಬರ್ಸ್ಕೊಳಕ್ ತಯಾರಿದ್ದಾರೆ. ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ದಾರೆ. ಒಬ್ಬ ವಿದ್ಯಾವಂತ ಸರ್ಕಾರದ ಒಬ್ಬ ಅಂಗ ಆಗಿರುವಂತ ನವೀನ್ ಅವರು ಸಮೇತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ನಮ್ಮ ಜಾತಿಗೆ ನಾವು ಕುಂಚಿಟಿಗ್ರೆ ಒಕ್ಕಲಿಗರನ್ನ ಕರೆಯೋಣ ಬರ್ರಿ, ಕುಂಚಿಟಿಗ ಅಂತ ಬರ್ಸ್ಕೊಳ್ರಿ, ಉಪಜಾತಿ ನೀವು ಒಕ್ಕಲಿಗ ಅಂತ ಬರ್ಸ್ಕೊಳ್ರಿ, ಕುಂಚಿಟಿಗರನ್ನ ನಾನು ಆಹ್ವಾನ ಮಾಡ್ತೀನಿ, ಕುಂಚಿಟಿಗರೇ ನಮ್ಮ ಜಾತಿಗೆ ಬನ್ನಿ.
ಅವರೇ ಬರ್ಸ್ಕೊಳ್ಳಿ.
ಅದೇ ಒಕ್ಕಲಿಗರೇ ನಮ್ಮ ಕುಂಚಿಟಿಗ ಅಂತ ಬರ್ಸ್ಕೊಳ್ರಿ, ತಪ್ಪೇನಿದೆ?
ಒಕ್ಕಲಿಗರ ಉಪಜಾತಿನ
ಅಣ್ಣ ತಮ್ಮಗಳು ಅಂತ ನೀವ್ ಹೇಳ್ತೀರಾ, ನಮ್ಮನ್ ಮಾತ್ರ ನಮ್ದು ಸ್ವತಂತ್ರ ಜಾತಿ ಇದೆ. ನಾನು ಇನ್ನೂ ಒಂದು ಮುಂದೋಗಿ ಒಂದು ಮಾತು ಹೇಳ್ಬೇಕಾಗುತ್ತೆ. ಆದ್ರೆ ನನಗೂ ಸಮಾಜದಲ್ಲಿ ಈಟ ಊಟ ಮರ್ಯಾದೆ ಇದೆ, ಗೌರವ ಇದೆ. ಸರ್ಕಾರ ಆದೇಶ ದೇವರಾಜ ಅರಸು ನಿಗಮದಲ್ಲಿ ಒಂದು ಆದೇಶ ಕೊಟ್ಟಿದೆ, ಅದು ನಾನು ಹೇಳೋದು ಬೇಡ ಅಂತೀನಿ. ಆಲ್ರೆಡಿ ನಮ್ಮ ಸಮಾಜದ ಮುಖಂಡರಿಗೆ ಗೊತ್ತಾಗಿದೆ, ಅದು ಹೇಳಿದ್ರೆ ನನ್ನ ಸಣ್ತನ ಆಗ್ತೈತೆ. ಹಾಗಾಗಿ ನಮ್ಮ ಆಚಾರ ವಿಚಾರನೇ ಬೇರೆ, ಅವರ ರೀತಿಯ ಆಚಾರ ವಿಚಾರನೇ ಬೇರೆ. ಹೀಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗ್ದು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನೀವು ಬರ್ಸಿದ್ರೆ ನೀವು ನಾಳೆ ಮುಂದಿನ 3-4 ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತೈತೆ, ಯಾರಾದ್ರೂ ಪರೀಕ್ಷೆ ಮಾಡ್ಬೇಕು ಅನ್ನಂಗಿದ್ರೆ ಬರ್ಸಿ ನೋಡಿ, ನೀವು ಸರ್ಟಿಫಿಕೇಟ್ ತಗೊಳ್ಳಿ. ನೀವು ಊರ್ಜಿತ ಆಗ್ಬಿಟ್ರೆ ಖಂಡಿತವಾಗ್ಲೂ ನಾನು ಈ ಜಾತಿಯಲ್ಲಿ ಇರಲ್ಲ, ಸಾಧ್ಯನೇ ಇಲ್ಲ. ನಾನು ವಾಸ್ತವಕ್ಕೆ ಹತ್ರದಲ್ಲಿ ಬದುಕಿರೋ ಅಂತ ಮನುಷ್ಯ. ಇವತ್ತು ನಾನು ಯಾರ್ದೇ ಮುಲಾಜ್ ಬೇಕಾಗಿಲ್ಲ. ನಮ್ಮ ಅಪ್ಪ ಅಮ್ಮ ನಂಗೆ ದುಡಿಯೋದ್ ಕಳ್ಸಿದ್ದಾರೆ, ಬದುಕದ್ ಕಳ್ಸಿದ್ದಾರೆ, ಬದುಕ್ತೀನಿ. ಅಂತ ಅವಕಾಶ ಬಂದ್ರೆ ನಾನು ಜನಗಳು ಮುಂದೆ ಹೋಗ್ತೀನಿ, ಕಾಲು ಕೈ ಇಟ್ಕೊಂತೀನಿ, ಅದು ಬೇರೆ ಪ್ರಶ್ನೆ. ರಾಜಕೀಯದಲ್ಲಿ ಮಾತಾಡೋದು ಬೇಡ. ದಯಮಾಡಿ ನಾನು ನಿಮ್ಮಲ್ಲಿ ಕೈ ಮುಗ್ದು ಕೇಳ್ಕೊಳ್ಳೋದೇನಂದ್ರೆ, ಇಲ್ಲಿ ಯಾರೇ ಮುಖಂಡರು ಬಂದಿಲ್ಲ, ಎಲ್ಲ ಸ್ವಯಂ ಪ್ರೇರಿತವಾಗಿ ಬಂದಿರೋದು, ಸಮುದಾಯದ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದಿರೋದು.
ಸಮುದಾಯದ.
ಇದುವರೆಗಾಗಿನೂ ಒಬ್ಬ ಮುಖಂಡರನ್ನು ನಮ್ಮ ಇಲ್ಲಿ ಇವತ್ತು ಮೀಟಿಂಗ್ ಐತೆ ಅಂತ ಬರ್ರಿ ಅಂತ ಕರೆದಿಲ್ಲ. ನಾನೇ ಮುಕುಂದಣ್ಣಗೆ ಫೋನ್ ಮಾಡಿ, ಅಣ್ಣ ಹಿಂಗೈತೆ ಹೆಂಗಣ್ಣ ಮಾಡೋದು ಅಂತ ಕೇಳಿದೆ. ಮುಕುಂದಣ್ಣ ಹೇಳ್ತು, ಇಲ್ಲಪ್ಪ ನಾವು ಕುಂಚಿಟಿಗರು ಸಂಘದಿದ್ದೀವಿ, ನಾವು ಮೂಲತಃ ಕುಂಚಿಟಿಗರು, ಆಲ್ರೆಡಿ ನಾವು ಬ್ಯಾಲೆಟ್ ಪೇಪರ್ ಹೊಡ್ಸಿದೀವಿ, ನಾಳೆ ನಮ್ದು ಮಂಗಳವಾರ ನಮ್ದು ಇದರಲ್ಲಿ ಮೀಟಿಂಗ್ ಇದೆ, ಅವತ್ತು ಬಾ ನೋಡೋಣ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತು. ಮತ್ತೆ ನಾನು ಅವತ್ತು ಸಂಜೆ ಅವತ್ತು ಬೆಳಗ್ಗೆ ಫೋನ್ ಮಾಡಿ, ಅಣ್ಣ ಹಿಂಗೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲರಿಗೂ ಬರಕ್ ಕೇಳ್ತೀನಿ ಅಣ್ಣ, ಬರೋವಷ್ಟು ಜನ ಬರಲಿ, ಸಾಧ್ಯವಾದಷ್ಟು ಜನ ಬರಲಿ ಅಂದೆ. ಆಯ್ತು ಹಾಕಪ್ಪ, ಅದರಲ್ಲೇನು ತಪ್ಪೇನೈತೆ, ನಾನು ಕುಂಚಿಟಿ ಸಂಘದ ಅಧ್ಯಕ್ಷ ಇದ್ದೀನಿ, ಹಾಕು, ಅದರಲ್ಲೇನು ತಪ್ಪೈತೆ ಅಂತಾನೆ. ಹಾಗಾಗಿ ನನ್ಗೆ ಇಷ್ಟೊಂದು ಮಾಧ್ಯಮದಲ್ಲಿ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡರಿಗೂ ಮತ್ತು ಯುವಕರಿಗೂ ವಂದಿಸುತ್ತಾ ಹೆಚ್ಚಿನದಾಗಿ ನನಗೆ ಸಹಕಾರ ಕೊಟ್ಟಂತ ನಮ್ಮ ಮುಕುಂದಪ್ಪ ಅವರಿಗೆ ನಾನು ನಮಸ್ಕರಿಸುತ್ತಾ, ಹಾಗೆ ನಮ್ಮ ಗೋವಿಂದಣ್ಣವರು ಸವಿಸ್ತಾರವಾಗಿ ಇಡೀ ರಾಜ್ಯನ ಸುತ್ತಿ ಕುಂಚಿಟಿಗರ ಬಗ್ಗೆ ಅವರು ಅಭಿಪ್ರಾಯ ತಿಳ್ಕೊಂಡಿದ್ದಾರೆ. ಅಂಥವ್ರನ್ನ ನೋಡಿ ನಾವೆಲ್ಲ ಆದರ್ಶಪ್ರಾಯವಾಗಬೇಕು. ಖಂಡಿತವಾಗ್ಲೂ ಇಲ್ಲಿ ಒಬ್ರು ಯಜಮಾನರು ಮಾತಾಡ್ತಿದ್ರು, ಅವ್ರನ್ನ ನೋಡಿದ್ರೆ ಏನೂ ಗೊತ್ತಾಗಲ್ಲ ಅಂತಾರೆ, ಪ್ರತಿ ಒಂದು ಇತಿಹಾಸನು ಇಂಚಿಂಚು ಬಿಡಿಸಿ ಹೇಳ್ತಾರೆ. ಹಾಗಾಗಿ ಮತ್ತೊಮ್ಮೆ ತಮ್ಮ ತಾಲೂಕಿನಲ್ಲಿ ಮತ್ತೆ ಎಲ್ಲಾ ಜಾತಿ ಜನಾಂಗದವರು, ನಾನು ಕುಂಚಿಟಿಗ ಬೇರೆ ಜಾತಿ ಅಂತ ಹೇಳಕ್ ಹೋಗಲ್ಲ, ಪ್ರತಿಯೊಬ್ಬರು ಜಾತಿ ಜನಾಂಗದಲ್ಲಿ ಹುಟ್ಟಿದವರು ನಿಮ್ಮ ತಂದೆ ತಾಯಿಯವರು ಯಾವ ಜಾತಿ ಬರ್ಸಿರ್ತಾರೋ ಅದೇ ಜಾತಿಯನ್ನು ಬರೆಸಿ, ನೀವು ಅನ್ಯತಾ ತಿಳ್ಕೊಂಡು ಯಾರ್ದೋ ಮಾತಿಗೆ ಬೆರಗಾಗಿ ಬೇರೆ ಜಾತಿಯನ್ನು ಬರೆಸಿದರೆ ಖಂಡಿತವಾಗಿಯೂ ಅದು ಮನ್ನಣೆ ಸಿಗಲ್ಲ. ಇದು ನನ್ನ ಒಂದು ಕುಂಚಿಟಿಗ ಜಾತಿಯವರಿಗೆಲ್ಲ ಪ್ರತಿಯೊಂದು ಜಾತಿಯಲ್ಲೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.